ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಮಸಾಲ ಜಯರಾಮ್, ಧರ್ಮಸ್ಥಳದ ವಿರುದ್ಧ ಷಡ್ಯಂತರ ನಡೆಯುತ್ತಿದೆ. ಕಮ್ಯುನಿಸ್ಟ್ ಮತ್ತು ಎಡಪಂಥೀಯ ಜನರು ಷಡ್ಯಂತರ ಮಾಡಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ತುರುವೇಕೆರೆ ಮಂಡಲದಿಂದ ಈ ಹೋರಾಟ ನಡೆಸುತ್ತಿದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಿರುವ ಯೂಟ್ಯೂಬರ್ಗಳ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಹೇಳಿದ್ದಾರೆ.
ಇಡೀ ಜಾತ್ಯತೀತವಾಗಿರ್ತಕ್ಕಂಥ ಆ ಕ್ಷೇತ್ರದಲ್ಲಿ ಇವತ್ತೊಂದು ಸಂಘಟನೆ ನಡೀತಾ ಇದೆ. ಯಾಕಂದ್ರೆ ಆ ಒಂದು ಕ್ಷೇತ್ರನ, ಆ ದೊಡ್ಡ ಕ್ಷೇತ್ರನ ಉಳಿಸ್ಬಾರ್ದು, ಅಲ್ಲಿ ಬೇರೆ ಇರ್ತಕ್ಕಂಥ ಎಡಪಂಥೀಯರು ಬಂದು ಕುಂತ್ಕೋಬೇಕು, ಅವ್ರ ಕೈ ಮೇಲಾಗ್ಬೇಕು ಅಂತ ಹೇಳಿ ಒಂದು ಸುಮಾರು ವಿದೇಶಿನ ಹಣ ತಂದು ಆ ಸಂಘಟನೆ ರೂಪ ಮಾಡಿ ಇವತ್ತು ಸಮೀರ್ ಅಂತ ಒಬ್ಬನ ಮತ್ತೆ ತಿಮ್ಮಾರೋಡಿ ಅಂತ ಒಬ್ಬನ್ನ ಇಟ್ಬಿಟ್ಟು ಆ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಯಾವುದೇ ಮನೆಯಲ್ಲಿ ಯಾವುದೇ ಊರಾಗ್ಲಿ ಏನಾದ್ರೂ ಹೋದ್ರೆ ಮಂಜುನಾಥ ಅಂತ ಮೂವತ್ತು ಜನ ಇರ್ತಾರೆ, ಮನೇಲಿ ಒಬ್ರು ಇದ್ದೇ ಇರ್ತಾರೆ ಮಂಜುನಾಥ ಅಂತ ಹೇಳಿ. ಇವತ್ತೊಂದು ದೇವಸ್ಥಾನ ಇರ್ಬೋದು, ಒಂದು ಅಂಗಡಿಗೆ ಮಂಜುನಾಥ ಸ್ವಾಮಿ ಆಂಜನೇಯ ಸ್ವಾಮಿ ಅಂತ ಇರ್ತಾರೆ, ಒಂದ್ ಯಾವ್ದಾರ ಒಂದು ಹಣ್ಣಿನ ಅಂಗಡಿಗೆ ಮಂಜುನಾಥ ಹಣ್ಣಿನ ಅಂಗಡಿ ಅಂತ ಹೇಳ್ತಾರೆ. ಇವತ್ತು ಮಂಜುನಾಥ ಸ್ವಾಮಿ ಬಗ್ಗೆ ಇರ್ತಕ್ಕಂಥ ಗೌರವನ ಆ ಗೌರವಕ್ಕೆ ಧಕ್ಕೆ ತರಬೇಕು ಅಂತ ಹೇಳಿ ಎಡಪಂಥೀಯರು ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ. ಅದ್ರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಅಂತ ಅಂದ್ರೆ ನಾವೇನಾದ್ರೂ ಈ ಹೋರಾಟಕ್ಕೆ ಭಾಗಿಯಾಗಬೇಕು ಅಂದ್ರೆ ಸುಮಾರು ಸಾವಿರ ಬೈಕಲ್ಲಿ ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಚಲೋ ಮಾಡೋ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು.
ಧರ್ಮಸ್ಥಳ ಕ್ಷೇತ್ರವನ್ನು ಉಳಿಸಬಾರದೆಂದು ಎಡಪಂಥೀಯರು ವಿದೇಶದಿಂದ ಹಣ ತಂದು ಷಡ್ಯಂತರ ಮಾಡುತ್ತಿದ್ದಾರೆ. ಸಮೀರ್ ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಎಂಬುವವರನ್ನು ಮುಂದಿಟ್ಟುಕೊಂಡು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟ ಮಾಡುತ್ತೇವೆ. ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಒಂದು ಸಾವಿರ ಬೈಕ್ ರ‍್ಯಾಲಿ ಮಾಡುವುದಾಗಿ ಹೇಳಿದರು. ಇನ್ನು ಪ್ರತಿಭಟನೆಗೂ ಮುನ್ನ ಬಾಣಸಂದ್ರ ರಸ್ತೆ ಮೂಲಕ ಮೆರವಣಿಗೆ ನಡೆಸಿ ಬಾಣಸಂದ್ರ ವೃತ್ತದಲ್ಲಿ ಕ್ಷೇತ್ರದ ಪರ ಜೈಕಾರ ಹಾಕಿ ಪಿತೂರಿ ನಡೆಸುತ್ತಿರುವ ವಿರುದ್ಧ ಧಿಕ್ಕಾರ ಕೂಗಿದರು. ನಂತರ ತಾಲೂಕು ಕಚೇರಿ ಬಳಿ ತೆರಳಿ ಗ್ರೇಡ್ ಟು ತಹಸೀಲ್ದಾರ್ ಸುಮತಿ ಅವರಿಗೆ ಮನವಿ ಸಲ್ಲಿಸಿದರು. Suresh Babu, C T V news, Turuvekere.